ಎಲ್ರಿಗೂ ನಮಸ್ತೆ ನೋಡಿ ನಿನ್ನೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಎರಡು ಜಿಲ್ಲೆಯ ಪೊಲೀಸರು ಅದರಲ್ಲಿ ಎಸ್ ಪಿ ಸಮೇತ ಎಸ್ ಪಿಗಳು ಡಿ ಎಸ್ ಪಿಗಳು ಎಲ್ಲರೂ ಬಂದು ಬರೀ ಥರ್ಟಿ ಫೈವ್ ತ್ರೀ ಅಲ್ಲಿರುವ ಒಂದು ನೋಟಿಸ್ ಅನ್ನು ಜಾರಿ ಮಾಡ್ತೇವೆ ಅಂತ ಹೇಳಿ ಕಾನೂನು ಬಾಹಿರವಾಗಿ ಕೋರ್ಟ್ ಕಂಟೆಂಪ್ಟ್ ಮಾಡಿ ಮಹೇಶ್ ಶೆಟ್ಟಿ ತಿಮುರುಡಿ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅದಾದ ನಂತರ ನಿನ್ನೆ ಅಲ್ಲಿ ಅವರು ಬಂದಾಗ ಅರೆಸ್ಟ್ ಮಾಡೋದಕ್ಕೆ ಬಂದಾಗ ಇದು ಕಾನೂನು ಬಾಹಿರ ಸರ್ ಇದು ಏನು ಅಂತ ಜಸ್ಟ್ ಹಂಗೆ ವಿಚಾರಣೆ ಮಾಡಿದ್ದಕ್ಕೆ ಮತ್ತೆ ಒನ್ಸ್ ಅಗೇನ್ ಇವತ್ತು ನಮ್ಮ ಮೇಲೆ ನನ್ನ ಮೇಲೆ ಗಿರೀಶ್ ಮಟ್ಟಣ್ಣ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಜಯಂತ್ ಟಿ ಅವರ ಮೇಲೆ ಒನ್ಸ್ ಅಗೇನ್ ಕಾನೂನು ಬಾಹಿರವಾಗಿ ಕೇಸನ್ನು ರಿಜಿಸ್ಟರ್ ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಎಲ್ಲ ಸಿದ್ದತೆಯನ್ನು ನಡೆಸಿಕೊಂಡಿದ್ದಾರೆ ಇಲ್ಲೇನಾಗ್ತಾ ಇದೆ ನಿನ್ನೆ ನೋಡಿ ನಿನ್ನೆ ಇದ್ದಂತ ಬ್ರಹ್ಮಾವರದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪ್ರಕರಣ ಬಿ ಎಲ್ ಸಂತೋಷ್ ಅವರು ಅವರು ಒಬ್ಬ ಸಂಘದ ಪ್ರಮುಖರಾಗಿ ಹಿಂದೂ ಹೆಣ್ಮಕ್ಕಳಿಗೆ ರಕ್ಷಣೆಗೆ ಬರಬೇಕಾಗಿತ್ತು ಅದರ ಬದಲಾಗಿ ಅತ್ಯಾಚಾರಿಗಳ ಪರವಾಗಿ ಯಾಕೆ ನೀವು ನಿಂತ್ಕೊಂಡಿದ್ದೀರಿ ಅಂತ ಕೇಳಿದ್ದಕ್ಕೆ ಇನ್ಯಾರೋ ಥರ್ಡ್ ಪರ್ಸನ್ ಒಬ್ಬರು ಮೂರನೇ ವ್ಯಕ್ತಿ ಬ್ರಹ್ಮಾವರದಲ್ಲಿ ಟೂರನ್ನು ದಾಖಲ ಮಾಡ್ತಾರೆ ಠಾಣೆಗೆ ಅಪಿಯರ್ ಆಗೋದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಿಗೆ ಅವಕಾಶನೇ ಕೊಡಲ್ಲ ಅವಕಾಶ ಕೊಡದೇ ಅವ್ರನ್ನ ಅರೆಸ್ಟ್ ಮಾಡ್ತಾರೆ ಆದ್ರೆ ಇವರು ಯಾವ ರೀತಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಭೀಮಾನೆ ಸುಳ್ಳು ಶವ ಹುತ್ತಿದ್ದೆ ಸುಳ್ಳು ಅದಕ್ಕೆ ಅದಕ್ಕೆ ಅದು ತಪ್ಪಾಗಿದೆ ಅದರ ಸಲುವಾಗಿ ಅರೆಸ್ಟ್ ಮಾಡಿದ್ದಾರೆ ಆ ರೀತಿ ಒಂದು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ ಏನಾಗಿದೆ ಇಡೀ ರಾಜ್ಯದಲ್ಲಿ ಈ ನಕಲಿ ದೇವಮಾನವನ ಸುಳ್ಳಿನ ಸಾಮ್ರಾಜ್ಯ ಸೃಷ್ಟಿಯಾಗಿಬಿಟ್ಟಿದೆ ಈ ಟ್ರೋಲ್ ಪೇಜಸ್ ಗಳನ್ನ ಎಲ್ಲಾರನ್ನು ಕೂಡ ಖರೀದಿ ಮಾಡಿದ್ದಾರೆ ದುಡ್ಡು ಕೊಟ್ಟಿದ್ದಾರೆ ಯಾರು ನ್ಯಾಯಯುತವಾಗಿ ಮಾತಾಡ್ತಾ ಇದ್ದಾರೆ ಅವ್ರದ್ದು ಹೆದರಿಸಿ ಅವರು ಹೆಂಡತಿ ಮಕ್ಕಳ ಕಡೆಯಿಂದ ಹೆದರಿಸಿ ಹೆದರಿಕೆ ಹಾಕಿ ಎಲ್ಲವನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ ಹಿಂಗಾಗಿ ಈ ಪೂರ್ತಿ ಇಡೀ ರಾಜ್ಯ ನಕಲಿ ದೇವ ಮಾನವನ ಸುಳ್ಳಿನ ಸಾಮ್ರಾಜ್ಯ ಆಗಿದೆ ಪೊಲೀಸರು ಕೂಡ ಯಾಕೆ ಹಂಗ್ ಮಾಡ್ತಾ ಇದಾರೆ ನನಗಂತರೂ ಗೊತ್ತಿಲ್ಲ ಸುಖಾಸುಮ್ನೆ ನೋಡಿ ನಿನ್ನೆ ಮೂರು ಜನ ಅಲ್ಲಿ ಇದ್ದಾಗ ಗಾಡಿ ಟಚ್ ಆಗುತ್ತೆ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಕೇಸ್ ರಿಜಿಸ್ಟರ್ ಮಾಡಿ ಮೂರು ಜನರನ್ನ ಜೈಲಿಗೆ ಹಾಕಿದ್ದಾರೆ ಒನ್ಸ್ ಅಗೇನ್ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆಗಿದ್ದನ್ನು ಮೂರು ಜನರಿಗೂ ಕೂಡ ಸೌಜನ್ಯ ಹೋರಾಟಗಾರನ ಜೈಲಿಗೆ ಹಾಕಿದ್ದಾರೆ ಮತ್ತೆ ನಿನ್ನೆ ನಿನ್ನೆ ಸಹಕಾರ ಕೊಟ್ಟರು ಕೂಡ ಮತ್ತೆ ಕೇಸ್ ಹಾಕಿದ್ದಾರೆ ಮೂರು ಜನರ ಮೇಲೆ ನಾ ಜಯಂತ್ ಟಿ ನಮ್ಮ ನಾನು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಮತ್ತೆ ಆಡಳಿತಾಂತರ ಸಂಪೂರ್ಣವಾಗಿ ಕುಸಿದು ಹೋಗಿದೆ ಅಂತ ಮಾಡ್ತೇವೆ ಆದರೂ ಕೂಡ ಜನರು ದಯವಿಟ್ಟು ಈ ತರ ಸುಳ್ಳು